ದ್ವಿತೀಯ PUC ವ್ಯವಹಾರ ಅಧ್ಯಯನ ಈ ಒಂದು ವಿಡಿಯೋದಲ್ಲಿ second PUC business study 2 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ, 8 ಅಂಕದ ಪ್ರಶ್ನೆ, ಬಹುಮುಖ್ಯ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ ಇವನ್ನೇ ಕೊಡ್ತಾ ಇದ್ದಾನೆ. ಇವನಿಷ್ಟನ್ನು ಓದಿದರೆ ಆರಾಮಾಗಿ 65 ಮಾರ್ಕ್ಸ್ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇನ್ನು 15 ಮಾರ್ಕ್ಸು 1 ಮಾರ್ಕ್ಸಿನ ಕ್ವೆಶನನ್ನು ಇಂಪಾರ್ಟೆಂಟ್ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. 65 ಮಾರ್ಕ್ಸ್ ನಿಮ್ಗೆ ಏನಾದರೂ ಬೇಕಂತಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಇಬ್ಬರು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿಬಿಡಿ, ನಿಮಗೊಂದು ಬ್ರೀಫ್ ಐಡಿಯಾ ಸಿಗುತ್ತೆ. ಹಾಂ, ಇದಿಷ್ಟನ್ನು ಓದಿದರೆ ಆರಾಮಾಗಿ ನಾವು ಸ್ಕೋರ್ ಮಾಡ್ತೀವಿ ಅನ್ನೋದನ್ನು. ಎಲ್ಲನೂ ಓದೋದಲ್ಲ, ಎಲ್ಲದನ್ನು ಓದೋದಕ್ಕಿಂತ ಸ್ಮಾರ್ಟ್ ಸ್ಟಡಿ ಮಾಡಿ, ಕಡಿಮೆ ಚಾಪ್ಟರ್ ಕಡಿಮೆ ಕ್ವೆಶನನ್ನು ಓದಿ ಹೆಚ್ಚಿಗೆ ಅಂಕ ಗಳಿಸುವಂಥ ಒಂದು ಮೆಥಡ್ ಏನಾದರೂ ಇದ್ದರೆ ಅದು ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಕ್ವೆಶನನ್ನು ಓದಿ ಅದನ್ನು ನೀವು ಮಾಡಬೇಕಾಗುತ್ತೆ. ನಾನು ಅದನ್ನು ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಇವೇ ಕ್ವಶನ್ ಬರುತ್ತೆ, ಮತ್ತೆ ಕ್ಲಾರಿಫೈ ಮಾಡಿ ಹೇಳ್ತಾ ಇದ್ದೇನೆ. ಇವೇ ಕ್ವಶನ್ ಬರುತ್ತೆ, ಏನೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ನಾನು ಏನು ಕೊಡ್ತೀನಲ್ಲ ಈ ಕ್ವಶನ್ಸನ್ನು ಅಷ್ಟು ಓದ್ಕೊಳ್ಳಿ ಸಾಕು. ಇದು ಸ್ಮಾರ್ಟ್ ಸ್ಟಡಿ. ಟೈಮ್ ಸ್ವಲ್ಪ ಕಡಿಮೆ ಇದೆ. ನೀವೇನಾದರೂ ಡೈಲಿ ಅದನ್ನು ಪದೇ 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 ಡೈಲಿ ಏನು ರಿವಿಷನ್ ಮಾಡಿ ಓದ್ತಾ ಇದ್ದರೆ okay, you are a topper, okay, I accept. But ಈ ಒಂದು ವಿಡಿಯೋದಲ್ಲಿ ಯಾರು ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಕಷ್ಟಪಡ್ತಾ ಇದ್ದಾರೆ ಬಿಸ್ನೆಸ್ ಸ್ಟಡಿಲಿ ಹೇಗಾದರೂ ಮಾಡಿ ಸ್ಕೋರ್ ಮಾಡಬೇಕು, ಒಂದು ತಿಂಗಳು ಶಾರ್ಟ್ ಟರ್ಮ್ ಈ ಒಂದು ಪೀರಿಯಡಲ್ಲಿ ಸ್ಕೋರ್ ಮಾಡಬೇಕಂದ್ರೆ ಈ ಒಂದು ವಿಡಿಯೋನ ನೋಡಿ. Important 2 2 4 8 8 marks questions I will give you in this video. Okay, ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್ ಆಗಿ, Watsapp channel ಗೆ ಹೋಗಿ ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟಲ್ಲಿ ಕೊಡ್ತಾ ಇದ್ದೇನೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ಸ್ವಲ್ಪ ಶಾರ್ಟಾಗಿ ಬ್ಲೂ ಪ್ರಿಂಟನ್ನು ತೋರಿಸ್ತೀನಿ. ನಾನು ಖುದ್ದಾಗಿ ಒಂದು 3 ಬ್ಲೂ ಪ್ರಿಂಟನ್ನು ಸ್ಟಡಿ ಮಾಡಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದೇನೆ. ನೀವು ಯಾರು ವೀಡಿಯೋ ನೋಡಿಲ್ಲ ಆ ಒಂದು ವೀಡಿಯೋನ ಹೋಗಿ ನೋಡ್ಕೊಳ್ಳಿ. ಈ ಜಸ್ಟ್ ಬ್ಲೂ ಪ್ರಿಂಟ್ ಪ್ರಕಾರ ಯಾವ ಚಾಪ್ಟರನ್ನು ಯಾವ 2 ಮಾರ್ಕ್ಸ್ ಯಾವ ಚಾಪ್ಟರ್ ಓದಬೇಕು, 4 ಮಾರ್ಕ್ಸ್ ಯಾವ ಚಾಪ್ಟರ್ ಓದಬೇಕು, 6 8 ಮಾರ್ಕ್ಸ್ ಯಾವ ಚಾಪ್ಟರ್ ಓದಬೇಕು, ಎಷ್ಟು ಹೇಳ್ತೀನಿ ಅಷ್ಟು ಓದಿ. ಇದ್ರ ಮೇಲೇ ಇಂಪಾರ್ಟೆಂಟ್ ಕ್ವಶನ್ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ನಾನು ಕೊಡ್ತಾ ಇದ್ದೇನೆ. Okay, we will see. ನೋಡಿ, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, nature and significance of a management. ಇಲ್ಲಿ 2 ಅಂಕದ ಒಂದು ಪ್ರಶ್ನೆಯನ್ನು ಓದೋಣ, 8 ಅಂಕದ ಒಂದು ಪ್ರಶ್ನೆಯನ್ನು ಓದೋಣ. ಇದಿಷ್ಟು ಇನ್ನಫ್. ಒಂದನೇ ಚಾಪ್ಟರ್ ಮುಗೀತು. ಒಂದು ಅಂಕದ ಪ್ರಶ್ನೆ ಏನು ಮಾಡ್ಬೇಕಂತ ಹೇಳ್ತೀನಿ ನಾನು. ನಿರ್ವಹಣೆಯ ತತ್ವಗಳು ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತಾ ಇದ್ದೇನೆ. 2 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ. ಓಕೆ, ಇದ್ರ ಮೇಲೆ ಇಂಪಾರ್ಟೆಂಟ್ ಮತ್ತೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಮುಂದೆ ಹೇಳ್ತಾ ಹೋಗ್ತೀನಿ. ಕ್ವಶನ್ 2 ಮಾರ್ಕ್ಸ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಉತ್ತರನೂ ಇಲ್ಲೇ ಕೊಟ್ಬಿಡ್ತೀನಿ, ಜಸ್ಟ್ ನಿಮ್ಗೆ ಒಂದ್ಸಲ ರಿವಿಷನ್ ಆಗಲಿ. ವ್ಯವಹಾರ ಪರಿಸರ, ಬಿಸ್ನೆಸ್ ಎನ್ವೈರ್ಮೆಂಟ್, ಈ ಒಂದು ಥರ್ಡ್ ಚಾಪ್ಟರಿಂದ 4 ಮಾರ್ಕ್ಸ್ನ 2 ಕ್ವಶನ್ ಬರ್ತಾ ಇದೆ. 4 ಮಾರ್ಕ್ಸಿನ 2 ಕ್ವಶನ್ ಬರ್ತಾ ಇದೆ. ಇದು ತುಂಬ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಮತ್ತೆ ಮುಂದೆ ಹೋಗೋಣ. ಈಗ ಯೋಜಿಸುವಿಕೆ, ಪ್ಲಾನಿಂಗ್ ಚಾಪ್ಟರಿಂದ 2 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಇದನ್ನು ಓದ್ಕೊಳ್ಳೋಣ. ಸಂಘಟಿಸುವಿಕೆ, ಆರ್ಗನೈಸೇಷನ್ ಚಾಪ್ಟರಿಂದ 8 ಅಂಕದ ಒಂದು ಎಕ್ಸ್ಟ್ರಾ ಅಂತ ಕೊಟ್ಟಿದ್ದೀನಿ, ಅದನ್ನು ನೋಡೋಣ. ನೆಕ್ಸ್ಟ್ ನೋಡೋಣ. ಸಿಬ್ಬಂದಿಯ ನಿರ್ವಹಣೆ, ಸ್ಟಾಫಿಂಗ್. ಇಲ್ಲಿ 2 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, 8 ಅಂಕದ ಒಂದು ಪ್ರಶ್ನೆ ಎಲ್ಲ ಕೊಡ್ತಾ ಇದ್ದೀನಿ ನಾನು. ನಿರ್ದೇಶಿಸುವಿಕೆ, ಡೈರೆಕ್ಟಿಂಗ್, ಈ ಒಂದು ಚಾಪ್ಟರಿಂದ 2 ಅಂಕದ ಒಂದು ಪ್ರಶ್ನೆಯನ್ನು ಓದೋಣ, ಕೊಡ್ತೀನಿ. ನಿಯಂತ್ರಿಸುವಿಕೆ, ಕಂಟ್ರೋಲಿಂಗ್, 2 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, 8 ಅಂಕದ ಒಂದು ಪ್ರಶ್ನೆ. ನಾವು 8 ಅಂಕದ ಎಷ್ಟು ಪ್ರಶ್ನೆ ಬರೀಬೇಕು ಹೇಳ್ತೀನಿ.
ಇನ್ನು ನೆಕ್ಸ್ಟ್ ನಿಯಂತ್ರಿಸುವಿಕೆ, ಕಂಟ್ರೋಲಿಂಗ್ ಆಯಿತಾ. ಈಗ ಮುಂದೆ ಏನು ಮಾಡೋಣ ಅಂತಂದರೆ ಹಣಕಾಸಿನ ನಿರ್ವಹಣೆ. ಹಣಕಾಸಿನ ನಿರ್ವಹಣೆ ಚಾಪ್ಟ್ರಿಂದ 2 ಅಂಕದ ಒಂದು ಪ್ರಶ್ನೆ, 4 ಅಂಕದ ಪ್ರಶ್ನೆ ಬೇಕಂದರೆ ಒಂದು ಎಕ್ಸ್ಟ್ರಾ ನೀವು ಓದ್ಕೋಬೋದು. ಮಾರ್ಕೆಟಿಂಗ್ ಮತ್ತು ಕನ್ಸ್ಯೂಮರ್ ಪ್ರೊಡಕ್ಷನ್ ಇದೇನಿದೆ ಇಲ್ಲಿ 10th ಚಾಪ್ಟ್ರಲ್ಲಿ 10 ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಇದಿಷ್ಟನ್ನು ಓದಬೇಕು. ಇಲ್ಲಿ ನೋಡಿ ಯಾವ್ಯಾವ ಚಾಪ್ಟರ್ನ ಓದಿ 8 ಅಂಕದ ಪ್ರಶ್ನೆಗೆ 8 ಅಂಕದ ಪ್ರಶ್ನೆಯನ್ನು ನಾವು ಬರಿಬೇಕಾಗುತ್ತೆ. ಯಾವ್ಯಾವುದನ್ನು ಓದಬೇಕು? 8 ಅಂಕದ ಪ್ರಶ್ನೆ 3 ಬರಿಬೇಕು. 8 marks question we should write 3. First chapter, 6th chapter as well as 10th chapter. ಈ 3 ಚಾಪ್ಟರ್ ಮೇಲೆ ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಇದು ಪ್ರಿನ್ಸಿಪಲ್ಸ್ ಆಫ್ ಅ ಮ್ಯಾನೇಜ್ಮೆಂಟ್ ಏನಿದೆ 4 ಅಂಕದ ಪ್ರಶ್ನೆಗೆ 2ನೇ ಚಾಪ್ಟರ್ನ ಓದೋಣ. ಅದೇ ರೀತಿ ವ್ಯವಹಾರ ಪರಿಸರ ಇಲ್ಲಿ 2 ಸಿಗ್ತಾ ಇದೆ, ಯೋಜಿಸುವಿಕೆ 1 ಸಿಗ್ತಾ ಇದೆ. ಟೋಟಲ್ ಆಗಿ 6 ಬರಿಬೇಕು, 7 ಕೊಡ್ತಾ ಇದ್ದಾನೆ. ಈ 2 ಅಂಕದ ಪ್ರಶ್ನೆಯನ್ನು ಇಲ್ಲಿದೆ, ನೀವು ಒಂದ್ಸಲ ನೋಡ್ಕೊಂಬಿಡಿ. ಇದಿಷ್ಟಾಯಿತು, ಮುಂದೆ ಹೋಗೋಣ, ಈ ಇಂಪಾರ್ಟೆಂಟ್ ಕ್ವಶನ್ನ ನೋಡ್ಕೊಳೋಣ. ಈಗ 2 ಅಂಕದ ಪ್ರಶ್ನೆಯನ್ನು ಕೊಡ್ತಾ ಇದ್ದಾನೆ. 2 ಅಂಕದ ಪ್ರಶ್ನೆ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ ಇದೆ. ನಾನು ಏನು ಮಾಡ್ತಾ ಇದ್ದೇನೆ, ಎಲ್ಲ ಕ್ವಶನನ್ನು ಎಲ್ಲ ಚಾಪ್ಟರ್ ಮೇಲೆ ಕೊಡ್ತಾ ಇದ್ದೇನೆ. ನೀವೇನು ಮಾಡಬೇಕು, ನಾನು ಯಾವ್ಯಾವ ಚಾಪ್ಟ್ರಿಂದ ಹೇಳಿದೆ, ಈಗ ಹಿಂದೆ ಹೇಳಿದೆ ನಾನು, ಅದನ್ನಷ್ಟನ್ನು ಓದಿದರೆ ಸಾಕು. ನಾನೆಲ್ಲನೂ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ. ನಿರ್ವಹಣೆ ಎಂದರೇನು, ಸಮನ್ವಯತೆ ಎಂದರೇನು, ಉತ್ತರನೂ ಇಲ್ಲೇ ಇದೆ, ನೀವು ಜಸ್ಟ್ ಒಂದ್ಸಲ ನೋಡ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಂ ಸ್ವಲ್ಪ ಒಂದು ಇದು ಸ್ಲೈಡ್ ಮುಗಿದ ತಕ್ಷಣವೇ ಅದನ್ನು ತೋರಿಸ್ತೀನಿ. ಓಕೆ, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಕ್ವಶನ್ ಕಂಟಿನ್ಯೂ ಆಗುತ್ತೆ ಇಲ್ಲಿ. ನಿರ್ವಹಣೆ ಮಹತ್ವ ಪ್ರಾಮುಖ್ಯತೆ ಯಾವುದಾದ್ರೂ ಯಾವುದೇ ಎರಡು ಅಂಶಗಳನ್ನು ಬರೆಯಿರಿ ಅಂತ ಇದೆ. ಅದೇ ರೀತಿ ಈ ಕ್ವಶನ್ಸ್ ಎಲ್ಲ ನೋಡ್ಕೊಳ್ಳಿ. ಈ ಕ್ವಶನ್ಸನ್ನು ಲಿಟ್ರಲಿ ಒಂದು ಸ್ವಲ್ಪ ಪೌಸ್ ಮಾಡಿ, ಒಂದು ಕ್ವಶನ್ ಓದಿ, ಪಾಸ್ ಮಾಡಿ ಓದಿ, ಅದನ್ನು ಆನ್ಸರ್ ಓದಿ, ಮತ್ತು ಮುಂದಿನ ಕ್ವಶನ್ ಹೋಗಿ. ಯಾಕಂತಂದರೆ ಈ ಒಂದು ವಿಡಿಯೋ ನೋಡ್ತಿದ್ದಾಗನೇ ಅದನ್ನು ನೀವು ಓದಿದರೆ ಸ್ವಲ್ಪ ನೆನಪು ಉಳಿಯುವಂಥ ಚಾನ್ಸಸ್ ಇದೆ. ನಿರ್ವಹಣೆಯ ತತ್ವಗಳು, ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಇಲ್ಲಿ ಹೇಳಿದೆ. ಗ್ಯಾಂಗ್ ಪ್ಲ್ಯಾಂಕ್ ಎಂದರೆ ಇಂಪಾರ್ಟೆಂಟ್ ಪ್ರಶ್ನೆ. ಈ ಯಾವ್ಯಾವ ಕೊಡ್ತಾ ಇದ್ದೀನಿ ಎಲ್ಲಾನು ಇಂಪಾರ್ಟೆಂಟ್ ಪ್ರಶ್ನೆ. ಯಾಕಂತಂದರೆ ಏನಾಗಿದೆ, 2019 ಸಪ್ಲಿಮೆಂಟ್ರಿ, 2020, 2022 ಸಪ್ಲಿಮೆಂಟ್ರಿಯಲ್ಲಿ ಕೇಳಿದ್ದಾರೆ, ಹೀಗಾಗಿ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಇವೆಲ್ಲ ಕಮಾಂಡ್ ಏಕತಾ ಮತ್ತು ದಿಶಾ ಏಕತೆ ನಡುವಿನ ಯಾವುದೇ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಇಲ್ಲಿ ಕೊಟ್ಟಿದ್ದೆ ನಾನು, ಉತ್ತರವನ್ನು ನೀವು ನೋಡ್ಕೊಳ್ಳಿ. ಯೋಜನೆ 4ನೇ ಚಾಪ್ಟರ್ ಪ್ಲಾನಿಂಗ್. ಇಲ್ಲಿ ಕ್ವೆಶನ್ಸ್ ವಿತ್ ಆನ್ಸರನ್ನು ನಾನು ಜಸ್ಟ್ ತೋರಿಸ್ತಾ ಇದ್ದೇನೆ, ನೀವು ಇದನ್ನೆಲ್ಲ ನೋಡ್ತಾ ಹೋಗಿ. ಪ್ರೋಗ್ರಾಮ್ ಎಂದರೇನು, ಯೋಜನೆ ಎರಡು ಪ್ರಕಾರ, ಗುರಿ ಎಂದರೆ ಓಕೆ. 10ನೇ ಪ್ರಶ್ನೆ, ಗುರಿಯನ್ನು ವಿವರಿಸಿ. ಯೋಜನಾ ಪೂರ್ವ ನಿಯೋಜನೆ ಎಂದರೇನು? ಸಂಘಟನೆ ಆರ್ಗನೈಸೇಷನ್ 5ನೇ ಚಾಪ್ಟರ್, ಸಂಘಟನೆ ಅರ್ಥವನ್ನು ವಿವರಿಸಿ. ಈಗ ನಿಯೋಜನೆ ಮತ್ತು ಕೇಂದ್ರೀಕರಣ ನಡುವಿನ ವ್ಯತ್ಯಾಸ, ಎಲ್ಲ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಯಾವ್ಯಾವ ಚಾಪ್ಟರ್ ಮೇಲೆ 2 ಮಾರ್ಕ್ಸ್ ಕ್ವಶನ್ ಓದಿ ಅಂತ ಹೇಳಿದ್ದೀನಿ, ಆ ಎಲ್ಲ ಚಾಪ್ಟರ್ನ ನಾನು ಇಲ್ಲಿ ಪೂರ್ತಿ ಎಲ್ಲ ಚಾಪ್ಟರ್ ಕೊಡ್ತಾ ಇದ್ದೇನೆ, ನೀವು ಅಷ್ಟನ್ನು ಓದಲೇಬೇಕಾಗುತ್ತೆ.
ಸಿಬ್ಬಂದಿ, ಸ್ಟಾಫಿಂಗ್. ಸ್ಥಾನ ನಿರ್ಣಯ ಎಂದರೇನು? ಭರ್ತಿಯನ್ನು ವ್ಯಾಖ್ಯಾನಿಸಿ. ಆಂತರಿಕ ಮೂಲಗಳಿಂದ ನೇಮಕಾತಿ ಎರಡು ಪ್ರಯೋಜನಗಳನ್ನು ಉಲ್ಲೇಖಿಸಿ ಅಂತ ಇದೆ. ಓಕೆ, ಆಯಿತು. ಬಾಹ್ಯ ಮೂಲಗಳಿಂದ ನೇಮಕಾತಿ ಯಾವುದೇ ಎರಡು ಕೊರತೆಗಳನ್ನು ಬರೆದು ಬಿಡಿ. ಈ ಒಂದು PDF ಏನು ಆನ್ಸರ್ ವಿತ್ ಕ್ವಶನ್ ಏನಿದೆಯಲ್ಲ, ಈ ಒಂದು PDF ನಾನು ಟೆಲಿಗ್ರಾಮಲ್ಲಿ ಕೊಡ್ತಾ ಇದ್ದೇನೆ, ನೀವು ಹೋಗಿ ತೊಗೊಳ್ಳಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಇದರಲ್ಲಿದೆ. ಇದು ಡೈರೆಕ್ಟಿಂಗ್ ಅಂತ ಇದೆ, ಮಾರ್ಗದರ್ಶನ. ನಾಯಕತ್ವ ಎಂದರೇನು? ಉತ್ಸಾಹದ ಎರಡು ವೈಶಿಷ್ಟ್ಯಗಳನ್ನು ಉಲ್ಲೇಖಿಸಿ. ಮೇಲ್ವಿಚಾರಣೆ ಎಂದರೇನು? ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ನಿಯಂತ್ರಣ, ಕಂಟ್ರೋಲಿಂಗ್. 2 ಮಾರ್ಕ್ಸ್ ಕ್ವಶನ್ ಇವಿಷ್ಟು ಇಂಪಾರ್ಟೆಂಟ್. ಹಣಕಾಸು ನಿರ್ಧಾರಗಳ ಎರಡು ಪ್ರಕಾರಗಳನ್ನು ಹೇಳಿ. ಮಾರ್ಕೆಟಿಂಗ್ 10th chapter. ಈ 10th ಚಾಪ್ಟರಿಂದ ಒಂದು 8 ಅಂಕದ ಪ್ರಶ್ನೆ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ, ಅದನ್ನು ಮುಂದೆ ಕೊಡ್ತಾ ಇದ್ದೇನೆ. ಮಾರ್ಕೆಟಿಂಗ್ ಎಂದರೇನು? ಮಾರ್ಕೆಟಿಂಗ್ ಮಿಶ್ರಣ ಎಂದರೇನು? ಅಧಿಕೃತ ಅಥವಾ ಅಧಿಕಾರ ರಹಿತ ಸಂವಹನ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ನಿಯಂತ್ರಣ 8ನೇ ಅಧ್ಯಾಯ. ಹಣಕಾಸು ನಿರ್ವಹಣೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್. ಬ್ರಾಂಡಿಂಗ್ ಎಂದರೇನು? ಓಕೆ. ಗ್ರಾಹಕ ರಕ್ಷಣೆ, ಗ್ರಾಹಕ ರಕ್ಷಣೆ ಎಂದರೇನು? ಗ್ರಾಹಕರ ದೃಷ್ಟಿಯಿಂದ ರಕ್ಷಣೆಯೇ ಅಗತ್ಯತೆಯನ್ನು ಉಲ್ಲೇಖಿಸಿ, ಗ್ರಾಹಕರ ಹಕ್ಕುಗಳನ್ನು ಉಲ್ಲೇಖಿಸಿ. ಇವಿಷ್ಟು 2 ಮಾರ್ಕ್ಸ್ ಕ್ವಶನ್. ಈಗ ನಾನು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇನೆ ಕ್ವಶನ್ಸ್. ಈಗ 2 ಮಾರ್ಕ್ಸ್ ಕ್ವಶನ್ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ with answer. You must see answer, principles of management ಎಲ್ಲ ಕ್ವಶನನ್ನು ನಾನು ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ. ನೀವು ಲಿಟ್ರಲಿ ವೀಡಿಯೋನ ಪೌಸ್ ಮಾಡಿ ಒಂದು ಸಲ ಬರ್ಕೊಳ್ಳಿಲ್ಲ, ಓದಿ. It will very helpful for you guys. Planning, what is produce, organisation, staffing ಅಂತ ಇದೆ. ಟ್ರೈನಿಂಗ್ ಆ್ಯಂಡ್ ಡೆವಲಪ್ಮೆಂಟ್, ಡೈರೆಕ್ಟಿಂಗ್, ಇದಿಷ್ಟನ್ನು ನೀವು ಒಂದ್ಸಲ ನೋಡ್ಕೊಳ್ಳಿ. ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ನಾನು ಏನೇನು ಕೊಡ್ತಾ ಇದ್ದೀನಿ ಇಂಪಾರ್ಟೆಂಟ್ ಪ್ರಶ್ನೆ. Controlling, financial management, marketing, Consumer protection at the end of this chapter. Okay, these are all 2 marks questions with answer, English medium. ಈಗ ನಾನು 4 ಮಾರ್ಕ್ಸ್ ಮತ್ತು 8 ಮಾರ್ಕ್ಸ್ ಕ್ವೆಶನನ್ನು ಕೊಡ್ತಾ ಇದ್ದೇನೆ. Will see. Business studies important questions in English. ಈಗ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಚಾಪ್ಟರಿಂದ ಎಷ್ಟು ಓದಬೇಕಂತ ಹೇಳಿದ್ದೀನಿ ಅಷ್ಟನ್ನೇ ಓದಿ. ಓಕೆ, ಇದೆಲ್ಲ ನೀವು ನೋಡ್ಕೊಳ್ಳಿ. Discuss any 4 limitations of planning. Next we may see 8 marks question. ಇದು ಮುಗಿದ ತಕ್ಷಣ ಕನ್ನಡ ಮೀಡಿಯಂ ಸ್ಟೂಡೆಂಟ್ಗೂ ಹೇಳ್ತೀನಿ, ಕ್ವೆಶನ್ ಎಲ್ಲ ಹೇಳ್ತೀನಿ. ಇವಿಷ್ಟು 4 ಮತ್ತು 8 ಮಾರ್ಕ್ಸ್ ಕ್ವೆಶನ್. ಈಗ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ನೋಡೋಣ. ಈಗ ಇವು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆಗಳನ್ನೆಲ್ಲ ನೀವು ಖುದ್ದಾಗಿ ಓದಲೇಬೇಕು. ಯಾವ್ಯಾವ ಚಾಪ್ಟರ್ ಮೇಲಿಂದ ಎಷ್ಟು ಕ್ವಶನ್ಸ್ ಹೇಳಿದ್ದೀನಿ ಅಷ್ಟನ್ನೇ ಓದಿ, ಅಷ್ಟು ಕೊಟ್ಟಿದ್ದೀನಿ ಇಲ್ಲಿ. ನೀವು ಲಿಟ್ರಲಿ we should do. ನಿರ್ವಹಣೆ ತತ್ವಗಳ ಮಹತ್ವದ ಬಗ್ಗೆ ಯಾವುದಾದ್ರೂ 2-4 ಅಂಶಗಳನ್ನು ವಿವರಿಸಿ. ಓಕೆ, ಇವಿಲ್ಲೆಲ್ಲ ಕೊಡ್ತಾ ಇದ್ದೆ ನಾನು. ಜಸ್ಟ್ ಸ್ಕ್ರೋಲ್ ಮಾಡ್ಕೊಳ್ಳಿ, ಲಿಟ್ರಲಿ ಪೌಸ್ ಮಾಡಿ ಬರ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಇವಿಷ್ಟು 20 ಇದು ಮುಗೀತು. ಈಗ ನೆಕ್ಸ್ಟ್ 8 ಮಾರ್ಕ್ಸ್ ಕ್ವಶನ್. ನಿರ್ವಹಣೆ ಗುಣಲಕ್ಷಣಗಳು, ನಿರ್ವಹಣೆ ಉದ್ದೇಶಗಳು, ಕಲೆ ಮತ್ತು ವಿಜ್ಞಾನ ಇವೆರಡೂ ಆಗಿದೆ, ಇದನ್ನು ಸಮರ್ಥಿಸಿ. ಅಥವಾ ಕಲೆ ಮತ್ತು ವಿಜ್ಞಾನವಾಗಿ ಪರಸ್ಪರ ಪ್ರತ್ಯೇಕವಾಗಿಲ್ಲ, ಒಂದಕ್ಕೊಂದು ಪೂರಕವಾಗಿ ವಿವರಿಸಿ. ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ನೆಕ್ಸ್ಟ್. ಓಕೆ, ಇದಿಷ್ಟು 2 marks, 4 marks, 8 marks as per blueprint ಪ್ರಕಾರ. Model question paper 1, 2, 3, model blueprint 1, 2, 3 ಇವಿಷ್ಟನ್ನು study ಮಾಡಿ. ಸಿಮಿಲರ್ 3 ಮಾಡಲ್ ಕ್ವಶನ್ ಪೇಪರ್, 3 ಬ್ಲೂ ಪ್ರಿಂಟನ್ನು ಸ್ಟಡಿ ಮಾಡಿ, ಅನಾಲಿಸಿಸ್ ಮಾಡಿ, ಯಾವ ಚಾಪ್ಟರ್ ವೇಟೇಜ್ ಜಾಸ್ತಿ ಇದೆ, ಏನು ಮಾಡಬೇಕು, ಹೇಗೆ ಓದಿದ್ರೆ ಕರೆಕ್ಟ್ ಆಗುತ್ತೆ ಅಂತ ಎಲ್ಲ ಸ್ಮಾರ್ಟ್ ಸ್ಟ್ರಾಟಜಿಯನ್ನು ಈ ವಿಡಿಯೋದಲ್ಲಿ ಆಲ್ರೆಡಿ ನಾನು ಡಿಸ್ಕಷನ್ ಮಾಡಿದ್ದೇನೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಇವೆಲ್ಲ PDF ನಾನು ಏನೇನು ತೋರಿಸಿದೆ ಎಲ್ಲ PDFನ್ನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಕೊಡ್ತಾ ಇದ್ದೇನೆ. ನೀವು ಹೋಗಿ ಲಿಟ್ರಲಿ ಅದನ್ನು ತಗೊಳ್ಳಿ, ಬರ್ಕೊಳ್ಳಿ, ಓದಬೇಕು ಅದನ್ನು ನೀವು ಓದಿ ಇದಿಷ್ಟು ಕೆಲಸ ಮಾಡಿ ನೀವು ಫಸ್ಟ್, ಅಂದರೆ ನೀವು ಆರಾಮಾಗಿ ಸ್ಕೋರ್ ಮಾಡಲಿಕ್ಕಾಗುತ್ತೆ. ನಡೀರಿ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.